ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಹಿಂದಿನ ಭಾಗದಲ್ಲಿ ಶ್ರೀರಾಮಚಂದ್ರನನ್ನು ಸುಮಂತ್ರನು ಕೈಕೇಯಿಯ ಮಾತಿನಂತೆ ಕರೆತಂದಾಗ ತನ್ನ ತಂದೆಯಾದ ದಶರಥನು ಶೋಕಗ್ರಸ್ತನಾಗಿರುವುದನ್ನು ಕಂಡು ಶ್ರೀರಾಮನು ಅಚ್ಚರಿಗೊಳ್ಳುತ್ತಾನೆ. ಆದರೆ ನಂತರ ಕೈಕೇಯಿಯಿಂದ ವಾಸ್ತವ ಸಂಗತಿಯನ್ನು ತಿಳಿದಾಗ ಯಾವ ಉದ್ವೇಗ ಶೋಕವೂ ಇಲ್ಲದೆ ಶ್ರೀರಾಮಚಂದ್ರನು ನೇರವಾಗಿ ಅದನ್ನು ಸ್ವೀಕರಿಸಿ ಬಹಳ ಸಂತೋಷದಿಂದಲೇ ಭರತನಿಗೆ ಪಟ್ಟಾಭಿಷೇಕವಾಗುವುದನ್ನು ಸ್ವೀಕರಿಸುತ್ತಾನೆ ಹಾಗೂ ತಾನು ಆನಂದದಿಂದಲೇ ಕಾಡಿಗೆ ಹೋಗುವುದಾಗಿ ಹೇಳುತ್ತಾನೆ. ಅಷ್ಟು ನೇರ ನುಡಿಯಿಂದ ಶ್ರೀರಾಮಚಂದ್ರನು ಹೇಳುತ್ತಿದ್ದರು ವಕ್ರ ಸ್ವಭಾವವನ್ನು ಹೊಂದಿರುವ ಕೈಕೇಯಿಗೆ ಅದು ಅರ್ಥವಾದರೂ ಹೇಗೆ ಆಗಬೇಕು? ಶ್ರೀರಾಮನ ಸ್ವೀಕೃತಿಯ ಆಭಾಸದಿಂದ ಕೈಕೇಯಿಯು ಹರ್ಷಿತಳಾದಳು. ಕಪಟ ಪ್ರೇಮವನ್ನು ನಟಿಸುತ್ತಾ ನಿನ್ನ ಮೇಲೆ ಹಾಗೂ ಭರತನ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ, ಮಹಾರಾಜರ ದುಃಖಕ್ಕೆ ಬೇರಾವ ಕಾರಣವೂ ನನಗೆ ಕಾಣುತ್ತಿಲ್ಲ. ಮಗು, ನಿನ್ನಿಂದ ತಾಯಿ ತಂದೆಯವರ ಕುರಿತು ಅಪರಾಧ ನಡೆಯುವುದು ಅಸಂಭವವು. ನೀನು ತಂದೆ ತಾಯಂದಿರಿಗೆ ಸೋದರರಿಗೆ ಸುಖವನ್ನು ಕೊಡುವವನು. ನೀನು ಹೇಳುವುದೆಲ್ಲ ಸತ್ಯವು. ನೀನು ತಾಯಿ ತಂದೆಗಳ ವಚನ ಪರಿಪಾಲನೆಯಲ್ಲಿ ತತ್ಪರನಾಗಿದ್ದೀಯೇ. ರಾಮ, ಪ್ರೇಮದಿಂದ ಹೇಳುತ್ತಿರುವೆನು, ನೀನು ತಂದೆಯವರಿಗೆ ಹೇಳಿ ಅವರಿಗೆ ಈ ವಯಸ್ಸಿನಲ್ಲಿ ಕೆಟ್ಟ ಹೆಸರು ಬರದಂತೆ ನೋಡಿಕೊ. ಯಾವುದೋ ಪುಣ್ಯ ಫಲದಿಂದಲೇ ನಿನ್ನಂತಹ ಪುತ್ರನನ್ನು ಪಡೆದಿರುವನು. ಅದನ್ನು ಅನಾದರಿಸುವುದು ಒಳ್ಳೆಯದಲ್ಲ. ಕೈಕೇಯಿಯ ಕೆಟ್ಟ ಬಾಯಲ್ಲಿ ಈ ಶುಭವಚನಗಳು ಮಗಧ ದೇಶದಲ್ಲಿ ಗಯೆ ಇರುವಂತೆ ಶೋಭಿಸಿತು. ಆದರೆ ಎಲ್ಲ ಪ್ರಕಾರದ ಪ್ರವಾಹಗಳು, ಅಂದರೆ ಒಳ್ಳೆಯ ಕೆಟ್ಟ ಎಲ್ಲ ಪ್ರವಾಹಗಳು ಕೂಡ ಗಂಗೆಗೆ ಸೇರಿದ ಬಳಿಕ ಪವಿತ್ರವೇ ಆಗುವಂತೆ ಶ್ರೀರಾಮಚಂದ್ರನಿಗೆ ಮಾತ್ರ ತಾಯಿಯ ಮಾತುಗಳು ಶುಭವೂ ಸುಂದರವೂ ಆಗಿ ಒಳ್ಳೆಯದೆನಿಸಿತು. ಕೆಟ್ಟದ್ದರಲ್ಲಿಯೂ ಒಳ್ಳೆಯದನ್ನೇ ಕಾಣುವಂತಹ ಪರಮಾತ್ಮನಿಗೆ ಕೈಕೇಯಿಯು ಆಡಿದ ಮಾತುಗಳನ್ನು ನೇರವಾಗಿಯೇ ಸ್ವೀಕರಿಸುವುದರಲ್ಲಿ ವಿಶೇಷವೇನಿದೆ? ಇಷ್ಟರಲ್ಲಿ ರಾಜನು ಮೂರ್ಛೆಯಿಂದ ಎಚ್ಚರಗೊಂಡನು. ರಾಮನನ್ನು ಸ್ಮರಿಸಿ ಮಗ್ಗುಲಾದ. ಶ್ರೀರಾಮನು ಇಲ್ಲಿಗೆ ಬಂದಿರುವನು ಎಂದು ಮಂತ್ರಿಯು ಸಮಯಾನುಸಾರ ವಿನಂತಿಸಿಕೊಂಡನು. ಶ್ರೀರಾಮಚಂದ್ರನು ಬಂದಿರುವುದನ್ನು ಕೇಳಿ ರಾಜನು ಧೈರ್ಯ ತಾಳಿ ಮೆಲ್ಲನೆ ಕಣ್ಣು ತೆರೆದನು. ಮಂತ್ರಿಯು ಅವನನ್ನು ಸಾವಧಾನವಾಗಿ ಕುಳ್ಳಿರಿಸಿದನು. ಶ್ರೀರಾಮನು ಕಾಲಿಗೆರಗೆದುದನ್ನು ನೋಡಿದನು. ಸ್ನೇಹ ವಿಕಳನಾಗಿ ರಾಜನು ರಾಮನನ್ನು ಆಲಂಗಿಸಿಕೊಂಡನು. ಸರ್ಪಕ್ಕೆ ಕಳೆದು ಹೋದ ಮಣಿಯು ದೊರೆತಂತಾಯಿತು. ದಶರಥನು ರಾಮನನ್ನು ನೋಡುತ್ತಲೇ ಇದ್ದ.
ಅವನ ಕಣ್ಣುಗಳಿಂದ ಕಂಬನಿ ಕೋಡಿಯಾಗಿ ಹರಿಯಿತು. ವಿಶೇಷವಾಗಿ ಶೋಕಕ್ಕೆ ವಶನಾದ್ದರಿಂದ ರಾಜನು ಏನನ್ನೂ ಮಾತಾಡದಾದನು. ಅವನು ಮತ್ತೆ ಮತ್ತೆ ರಾಮನನ್ನು ಎದೆಗಪ್ಪಿಕೊಳ್ಳತೊಡಗಿದನು. ಮನಸ್ಸಿನಲ್ಲಿ ಶ್ರೀರಾಮನು ಕಾಡಿಗೆ ಹೋಗದಿರುವಂತೆ ಮಾಡು ಎಂದು ಬ್ರಹ್ಮನನ್ನು ಬೇಡಿಕೊಳ್ಳುತ್ತಿದ್ದನು. ಅನಂತರ ಶಿವನನ್ನು ಸ್ಮರಿಸಿ ಬೇಡಿಕೊಂಡನು. ಓ ಸದಾಶಿವ, ನನ್ನ ಬಿನ್ನಪವನ್ನು ಲಾಲಿಸು. ನೀನು ಆಶುತೋಷ ಹಾಗೂ ಬೇಡಿದುದನ್ನು ಕೊಡುವ ದೇವನು. ಆದ್ದರಿಂದ ನನ್ನನ್ನು ನಿನ್ನ ದೀನ ಸೇವಕನೆಂದು ಬಗೆದು ನನ್ನ ದುಃಖವನ್ನು ದೂರ ಮಾಡು. ನೀನು ಪ್ರೇರಕನಾಗಿ ಎಲ್ಲರ ಹೃದಯದಲ್ಲಿಯೂ ನೆಲೆಸಿದ್ದೀಯೇ. ರಾಮನು ನನ್ನ ಮಾತನ್ನು ಒಪ್ಪದೆ ತನ್ನ ಸಹಜ ಸ್ನೇಹಶೀಲ ಸ್ವಭಾವಗಳನ್ನು ತ್ಯಜಿಸಿ ಮನೆಯಲ್ಲೇ ಇರುವಂತೆ ಅವನಿಗೆ ಬುದ್ಧಿಯನ್ನು ಕೊಡು. ಜಗತ್ತಿನಲ್ಲಿ ಬೇಕಾದ ಅಪಕೀರ್ತಿಯಾಗಲಿ, ಯಶಸ್ಸು ಹಾಳಾದರೂ ಚಿಂತೆಯಿಲ್ಲ. ಹೊಸ ಪಾಪದಿಂದ ನರಕದಲ್ಲಿ ಬಿದ್ದರೂ ಸರಿ, ಪೂರ್ವ ಪುಣ್ಯ ಫಲಸ್ವರೂಪವಾಗಿ ದೊರೆಯುವ ಸ್ವರ್ಗವು ಸಿಗದೆ ಹೋದರೂ ಸರಿ, ಇನ್ನೂ ಏನು ಬೇಕಾದರೂ ದುಸ್ಸಹವಾದ ದುಃಖಗಳು ಬರಲಿ, ಸಹಿಸಲು ಸಿದ್ಧನಿರುವೆನು. ಆದರೆ ಶ್ರೀರಾಮನು ಮಾತ್ರ ನನ್ನ ಕಣ್ಣಿನಿಂದ ಮರೆಯಾಗದಿರಲಿ. ಈ ವಿಧವಾಗಿ ರಾಜನು ತನ್ನ ಮನಸ್ಸಿನಲ್ಲೇ ಪ್ರಾರ್ಥಿಸಿದನು. ಆದರೆ ಅವನ ಬಾಯಿಂದ ಮಾತೇ ಹೊರಡದು. ಅವನ ಮನಸ್ಸು ಅರಳಿಯ ಎಲೆಯಂತೆ ಅಲುಗುತ್ತಿತ್ತು. ತಂದೆಯು ಪ್ರೇಮ ವಿವಶನಾದುದನ್ನು ಕಂಡು ಕೈಕೇಯಿಯು ಮರಳಿ ಏನಾದರೂ ಹೇಳಿದರೆ ತಂದೆಯವರಿಗೆ ಹೆಚ್ಚಿನ ನೋವಾಗಬಹುದೆಂದು ಊಹಿಸಿ ದೇಶ, ಕಾಲ ಹಾಗೂ ಪರಿಸ್ಥಿತಿಗೆ ತಕ್ಕಂತೆ ಯೋಚಿಸಿ ಶ್ರೀರಾಮನು ನಮ್ರವಾದ ವಚನಗಳನ್ನು ನುಡಿದನು. ಅಪ್ಪಾಜಿ, ನಾನೊಂದು ವಿಷಯವನ್ನು ಹೇಳುವ ಸಾಹಸಕ್ಕೆ ಕೈಯಿಕ್ಕಿರುವೆನು. ನನ್ನ ಈ ಅನುಚಿತ ಕಾರ್ಯವನ್ನು ಹುಡುಗುವರ್ತನೆ ಎಂದು ಬಗೆದು ಮನ್ನಿಸಿರಿ. ಇಷ್ಟು ಸಣ್ಣ ವಿಷಯಕ್ಕಾಗಿ ನೀವು ದುಃಖಿಸುತ್ತಿರುವಿರಿ. ಯಾರೂ ಈ ವಿಷಯವನ್ನು ಮೊದಲಿಗೆ ನನಗೆ ಹೇಳಿರಲಿಲ್ಲ. ನಿಮ್ಮನ್ನು ಈ ಸ್ಥಿತಿಯಲ್ಲಿ ಕಂಡು ನಾನು ಅಮ್ಮನನ್ನು ಕೇಳಿದೆ. ಆಕೆಯಿಂದ ವಿಷಯ ತಿಳಿದು ಪ್ರಶಾಂತ ಚಿತ್ತನಾಗಿರುವೆನು. ಅಪ್ಪಾಜಿ, ಸಂತೋಷಕರ ಸಮಯದಲ್ಲಿ ಸ್ನೇಹವಶರಾಗಿ ನೀವು ಚಿಂತಿಸುವುದನ್ನು ಬಿಟ್ಟು ಬಿಡಿರಿ. ಪ್ರಸನ್ನ ಚಿತ್ತರಾಗಿ ನನಗೆ ಅಪ್ಪಣೆ ನೀಡಿರಿ. ಹೀಗೆ ಹೇಳುತ್ತಾ ಹೇಳುತ್ತಾ ಶ್ರೀರಾಮನ ಶರೀರವು ಪುಳಕಿತವಾಯಿತು. ಶ್ರೀರಾಮನು ಮತ್ತೆ ನುಡಿದನು. ತನ್ನ ನಡತೆಯಿಂದ ತಂದೆಗೆ ಪರಮಾನಂದವನ್ನು ಉಂಟು ಮಾಡುವ ಪುತ್ರನ ಜನ್ಮವು ಈ ಭುವಿಯಲ್ಲಿ ಧನ್ಯವು. ತಂದೆ ತಾಯಿಯರು ಪ್ರಾಣಪ್ರಿಯರಾಗಿರುವ ಮಗನಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಕರತಲಾಮಲಕ.
ನಿಮ್ಮ ಆಜ್ಞೆಯನ್ನು ಪಾಲಿಸಿ ನನ್ನ ಜನ್ಮವನ್ನು ಸಫಲವಾಗಿಸಿಕೊಂಡು ಬೇಗನೆ ಮರಳಿ ಬರುತ್ತೇನೆ. ಆದ್ದರಿಂದ ತಾವು ದಯಮಾಡಿ ನನಗೆ ಅನುಮತಿಯನ್ನು ನೀಡಿರಿ. ಅಮ್ಮನ ಅನುಜ್ಞೆಯನ್ನು ಪಡೆದು ಬರುತ್ತೇನೆ. ಅನಂತರ ನಿಮ್ಮ ಚರಣಗಳಿಗೆ ನಮಿಸಿ ಕಾಡಿಗೆ ಹೋಗುತ್ತೇನೆ. ಹೀಗೆ ಹೇಳಿ ರಾಮನು ಅಲ್ಲಿಂದ ತೆರಳಿದನು. ಶೋಕವಶನಾದ ರಾಜನು ಏನೂ ಉತ್ತರ ಕೊಡಲಿಲ್ಲ. ಈ ಕಟುವಾರ್ತೆಯು ಚೇಳು ಕುಟುಕಿದ ಕೂಡಲೇ ವಿಷವು ದೇಹಾದ್ಯಂತ ವ್ಯಾಪಿಸುವಂತೆ ಕೂಡಲೇ ಶೀಘ್ರವಾಗಿ ನಗರದಲ್ಲೆಲ್ಲ ಹಬ್ಬಿತು. ಈ ವಾರ್ತೆಯನ್ನು ಕೇಳುತ್ತಲೇ ಎಲ್ಲ ನಗರವಾಸಿಗಳು ದಾವಾನಲದ ಬೇಗೆಯಿಂದ ಗಿಡ ಮರ ಬಳ್ಳಿಗಳು ಬಾಡುವಂತೆ ದುಃಖಿತರಾದರು. ಈ ಕೆಟ್ಟ ವಾರ್ತೆಯನ್ನು ಕೇಳಿದವರು ಅಲ್ಲಲ್ಲೇ ತಲೆ ಚಚ್ಚಿಕೊಳ್ಳತೊಡಗಿದರು. ಈ ದುಃಖವು ದುರ್ಭರವಾದುದು, ಯಾರಿಗೂ ಧೈರ್ಯವೇ ಇಲ್ಲ. ಇನ್ನೇನು ಶ್ರೀರಾಮಚಂದ್ರನು ನಮಗೆಲ್ಲರಿಗೂ ರಾಜನಾಗುವನು, ಈ ಕ್ಷಣವೇ ಯುವರಾಜನಾಗಿ ಪಟ್ಟಾಭಿಷಿಕ್ತನಾಗಲಿರುವನು ಎಂದು ಸಂಭ್ರಮದಿಂದ ಕಾಯುತ್ತಿದ್ದ ಅಯೋಧ್ಯೆಗೆ ಈ ವಿಚಾರ, ಈ ಸುದ್ದಿ ಬರಸಿಡಿಲಿನಂತೆ ಬಂದೆರಗಿತ್ತು. ದಶರಥ ಮಹಾರಾಜರು ಕೈಕೇಯಿಗೆ ಮಾತು ಕೊಟ್ಟಂತೆ ಭರತನು ರಾಜನಾಗುವುದೇನೋ ಸರಿ, ಆದರೆ ನಮ್ಮೆಲ್ಲರ ಪ್ರಿಯನಾದಂತಹ ಶ್ರೀರಾಮಚಂದ್ರನು ವನವಾಸಕ್ಕೆ ಹೊರಟು ಹೋಗುತ್ತಾನೆ. ಈ ವಿಚಾರವನ್ನು ಯಾವ ಅಯೋಧ್ಯೆಯ ಪ್ರಜೆಯೂ ಸಹಿಸಿಕೊಳ್ಳಲು ಸಿದ್ಧನಿರಲಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.